ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಬರುತ್ತಿರುವಂತಹ ಮಾಸ ಮಾರ್ಚ್ ಮಾಸ. ಆ ಒಂದು ಮಾರ್ಚ್ ಮಾಸದಲ್ಲಿ ದಿನಾಂಕ ಎಂಟರಂದು ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಖಂಡಿತ ಶಿವರಾತ್ರಿ ಹಬ್ಬ ವಿಶೇಷವಾಗಿ ಅದರಲ್ಲೂ ಸಹ ಈ ಒಂದು ಉಪ ಈ ಒಂದು ಉಪಾಸನೆ ಹಾಗೆ ಜಾಗರಣೆ, ಈ ಒಂದು ಎಲ್ಲವೂ ಕೂಡ ಪ್ರತಿಯೊಂದು ಉಪಾಸನೆ, ಉಪವಾಸ, ಜಾಗರಣೆ ಎಲ್ಲವೂ ಸಹ ಕೂಡಿರುವಂತಹದ್ದು. ವಿವಿಧ ಬಗೆಯ ಆ ಹಣ್ಣುಗಳಿಂದ, ಹಣ್ಣು ಹಂಪಲುಗಳಿಂದ ಆ ಒಂದು ದಿನ ಎಲ್ಲರೂ ಸಹ ತಮ್ಮ ಒಂದು ಉಪಾಸ ಉಪವಾಸವನ್ನ ಅವರು ಕೆಲವರು ಮಾಡ್ತಿರ್ತಾರೆ ಹಣ್ಣುಗಳ ಸೇವನೆಯಿಂದ. ಇನ್ನು ಹಲವಾರು ರೀತಿಯಲ್ಲಿ ಹಲವಾರು ಜನ ಈ ರೀತಿ ಒಂದೊಂದಾಗಿ ಅವರ ಒಂದು ಮನೆಯ ಪದ್ಧತಿಯ ಪ್ರಕಾರವಾಗಿ ಅವರು ಕೆಲವರು ಆಗತ್ತೆ ವೃದ್ಧರಿಗೆ ಅಥವಾ ಸಣ್ಣ ಮಕ್ಕಳಿಗೆ ಅವರ ಕೈಯಲ್ಲಿ ಆಗ ಆಗಿರುವಂತಹ ಆ ಒಂದು ಕ್ರಮವನ್ನ ಉಪವಾಸದಲ್ಲಿ ಅವರು ಕೆಲವೊಂದು ಪದಾರ್ಥಗಳನ್ನು ತಿಂದು ಮಾಡ್ತಿರ್ತಾರೆ. ಖಂಡಿತ ಈ ಒಂದು ಶಿವರಾತ್ರಿ ದಿನ ಜಾಗರಣೆ ಬಹಳ ಅದ್ಭುತವಾಗಿ ಮಾಡ್ತಿರ್ತಾರೆ ಜನ. ಇನ್ನು ತಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ಆ ಒಂದು ಶಿವನ ಪಾದಕ್ಕೆ ಆ, ನಾವು ಅರ್ಪಿಸಿ ಹಾಗೆ ನಮ್ಮ ಸಕಲ ಸಂಕಲ್ಪಗಳನ್ನ ಈಡೇರಿಸಿಕೊಡು ಅಂತ ಹೇಳಿ ನಾವು ಬೇಡಿಕೊಳ್ಳೋಣ. ಇನ್ನು ಈ ಒಂದು ಮಾಸ ಭವಿಷ್ಯ, ಈ ಒಂದು ಮಾಸ ಭವಿಷ್ಯ ಈ ಈ ಒಂದು ಮಾಸದಲ್ಲಿ ಶಿವರಾತ್ರಿ ಇರುವುದ ಕಾರಣಕ್ಕಾಗಿ ನಾವು ಪಂಚಾಕ್ಷರಿ ಮಂತ್ರದ ಮೂಲಕ ಇದನ್ನ ಸ್ಟಾರ್ಟ್ ಮಾಡೋಣ. ಖಂಡಿತ ಓಂ ನಮಃ ಶಿವಾಯ ಎನ್ನುವಂತಹ ಒಂದು ಮಂತ್ರದ ಮೂಲಕ ಈ ಒಂದು ಮಾಸದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮಾಸದಲ್ಲಿ ಕುಂಭರಾಶಿ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಫಲಪ್ರದವಾಗಿರುತ್ತದೆ. ವೃತ್ತಿ ದೃಷ್ಟಿಕೋನದಿಂದ ನೋಡುವುದಾದರೆ ಮಾಸದ ಪ್ರಾರಂಭದಲ್ಲಿ ಹತ್ತನೇ ಮನೆಯ ಅಧಿಪತಿ ಮಂಗಳವು ಹನ್ನೆರಡನೇ ಮನೆಯಲ್ಲಿ ಉತ್ತುಂಗದಲ್ಲಿರುತ್ತದೆ ಮತ್ತು ಇದು ವಿದೇಶಕ್ಕೆ ಹೋಗುವಂತಹ ಅವಕಾಶಗಳನ್ನು ಈ ರಾಶಿಯವರಿಗೆ ಸೃಷ್ಟಿಸುತ್ತದೆ ಅಂತ ಹೇಳ್ಬೋದು. ಹಾಗೆ ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಕೂಡ ನೀಡುತ್ತದೆ ಮತ್ತು ತಿಂಗಳ ಪ್ರಾರಂಭದಲ್ಲಿ ಉದ್ಯಮಿಗಳಿಗೆ ಅನುಕೂಲಕರವಾಗುತ್ತದೆ. ಅದೇ ರೀತಿಯಾಗಿ ಮಾಸದ ಪ್ರಾರಂಭದಲ್ಲಿ ಶಿಕ್ಷಣದಲ್ಲಿ ನೋಡುವುದಾದರೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಐದನೇ ಮನೆಯ ಅಧಿಪತಿ ಬುಧ ನಿಮ್ಮ ರಾಶಿಯಲ್ಲಿ ಸ್ಥಿರ ಸ್ಥಿರವಿದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಅಂದರೆ ವಿದ್ಯಾಭ್ಯಾಸದ ಹೆಚ್ಚು ಗಮನ ಕೇಂದ್ರೀಕರಿಸುತ್ತಾನೆ ಮಕ್ಕಳಿಗೆ, ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬೋದು. ಇನ್ನು ಕುಟುಂಬ ಜೀವನದಲ್ಲಿ ನೋಡುವುದಾದರೆ ಈ ಮಾಸವು ಸರಾಸರಿಯಾಗುತ್ತದೆ. ಹೀಗೆ ಹೀಗೆ ಈ ಒಂದು ಮಾಸದಲ್ಲಿ ರಾಹುವಿನ ಉಪಸ್ಥಿತಿಯು ಅನಿರ್ದಿಷ್ಟತೆಯನ್ನು ಹೆಚ್ಚಿಸುತ್ತದೆ ಮತ್ತು ನೀವು ಹೇಳಿದ್ದನ್ನು ನೀವು ಮಾಡುವುದಿಲ್ಲ. ಅಷ್ಟೇ ಅಲ್ಲದೆ ನಿಮ್ಮ ಮಾತುಗಳಿಂದ ನೀವು ಬೇರೆಯವರನ್ನು ಮೆಚ್ಚಿಸುತ್ತೀರಾ. ಈ ರೀತಿ ಮಾಡುವುದರಿಂದ ಅನೇಕ ತೊಂದರೆಗಳನ್ನು ಕೂಡ ನಿಮಗೆ ಪರಿಹರಿಸುತ್ತದೆ ಅಂತ ಹೇಳ್ಬಹುದು. ಆದರೆ ನಂತರ ಅದು ಸ್ವಲ್ಪ ಮಟ್ಟಿಗೆ ಕೆಟ್ಟದಾಗಿ ಪರಿಣಮಿಸಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಹಾಗಾಗಿ ಜಾಗೃತಿಯಾಗಿರ್ಬೇಕು. ಇನ್ನು ಪ್ರೇಮಿಗಳಿಗೆ ಈ ಒಂದು ಮಾಸವು ಆರಂಭವು ತುಂಬಾ ಅನುಕೂಲಕರವಾಗಿರುತ್ತದೆ. ಈ ಒಂದು ಮಾಸದಲ್ಲಿ ಪ್ರೇಮಿಗಳಿಬ್ಬರು ಒಬ್ಬರನ್ನೊಬ್ಬರು ವಿವಾಹದ ಪ್ರಸ್ತಾಪ ಮಾಡುವಿರಿ. ಇನ್ನು ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಮಾಸದ ಪ್ರಾರಂಭದಲ್ಲಿ ಶುಕ್ರವು ಮತ್ತು ಮಂಗಳವು ಹನ್ನೆರಡನೇ ಮನೆಯಲ್ಲಿ ಒಟ್ಟಿಗೆ ಇರುತ್ತಾರೆ. ಆದ್ದರಿಂದ ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚು ಹೆಚ್ಚಾಗುತ್ತದೆ. ಇನ್ನು ಆರೋಗ್ಯ ನೋಡುವುದಾದರೆ ಶುಕ್ರ ಮತ್ತು ಎರಡನೇ ಮನೆಯಲ್ಲಿ ರಾಹು ಇರುವುದರಿಂದ ಆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಕ್ಷೀಣಿಸಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಮಂಗಳವು ಶನಿಯೊಂದಿಗೆ ಒಂದನೇ ಮನೆಗೆ ಪ್ರವೇಶಿಸುತ್ತದೆ. ಇದು ರಕ್ತಹೀನತೆ ಅಥವಾ ಕೆಲವು ಈ ರೀತಿಯ ಅಂದ್ರೆ ಸ್ವಲ್ಪ ಈ ರೀತಿಯದೇ ಸಮಸ್ಯೆ ಆರೋಗ್ಯದಲ್ಲಿ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಯಾವುದೇ ಕಾರಣಕ್ಕೂ ಅದನ್ನ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಅದನ್ನು ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಅದು ಹಾಗೆ ಬಿಟ್ರೆ ಕ್ರಮೇಣ ಅದು ನಿಮಗೆ ತೊಂದರೆ ಉಂಟಾಗಬಹುದು ಅನ್ನೋದನ್ನ ಸೂಚನೆ ತೋರ್ತಾ ಇದೆ. ಇನ್ನು ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಪ್ರತಿಯೊಂದು ಮಾಸದಲ್ಲಿಯೂ ಸಹ ಒಂದಲ್ಲ ಒಂದು ಸಮಸ್ಯೆಯಿಂದ ಕೂಡಿರ್ತದೆ. ಯಾಕಂದ್ರೆ ಸಮಸ್ಯೆ ಇಲ್ಲ ಅಂದ್ರೆ ನಮಗೆ ಇರ್ಲಿಕ್ಕೆ ಆಗೋದೇ ಇಲ್ಲ ಅಲ್ವಾ? ಖಂಡಿತ ಅದು ಸಮಸ್ಯೆ ಬಂದ್ರೆ ನಾವು ಅದನ್ನ ನಿವಾರಣೆ ಮಾಡ್ಕೊಂಡು ಮತ್ತೆ ಮುಂದಿನ ಸ್ಟೆಪ್ ಹೋಗ್ತೀವಿ, ಅದ್ರಲ್ಲಿ ನಾವು ಜಯನ ಕಾಣ್ತೇವೆ ಖಂಡಿತ. ಹಾಗಾಗಿ ಪ್ರತಿಯೊಂದು ರಾಶಿಯಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆಗೆ ನಾವು ಕಾಣ್ಬೋದು, ಚಿಕ್ಕ ಪುಟ್ಟ ಸಮಸ್ಯೆಗಳು. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾವು ಚಿಕ್ಕ ಚಿಕ್ಕ ಪರಿಹಾರ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಚಿಕ್ಕ ಚಿಕ್ಕ ಪರಿಹಾರ ಅಂತಂದ್ರೆ, ಈ ರಾಶಿಯವರು ಭಾನುವಾರದ ದಿನದಂದು ಈ ಒಂದು ಎತ್ತುಗಳಿಗೆ ಬೆಲ್ಲವನ್ನು ತಿನ್ನಿಸ್ಬೇಕು. ಖಂಡಿತ ವೀಕ್ಷಕರೇ, ಭಾನುವಾರದ ದಿನ ಎತ್ತುಗಳಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಬೆಲ್ಲವನ್ನು ಅದಕ್ಕೆ ತಿನ್ನಿಸಿ, ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.